ಸಂಘದ ಅಧ್ಯಕ್ಷರಾಗಿರುವ ಕಾಂತೇಶ್ ಕದರಮಂಡಲಗಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಾಂತೇಶ್ ಕದರಮಂಡಲಗಿ ಅವರೇ, ದ್ವಾರಕೀಶ್ ಅವರು ಇನ್ನಿಲ್ಲ, ಈ ಕುರಿತು ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ಕನ್ನಡ ಚಿತ್ರರಂಗಕ್ಕೆ ಬಹಳ ದೊಡ್ಡ ನಷ್ಟ ಅವರು, ಅವರ ಅಗಲಿಕೆ. ನಾವು ಚಿಕ್ಕ ಹುಡುಗರಿದ್ದಾಗ ಅವರ ಮೊದಲನೇ ಚಿತ್ರ ವೀರ ಸಂಕಲ್ಪವನ್ನು ನೋಡಿದ ನೆನಪು. ಅನಂತರ ಅವರು ಹಾಸ್ಯ ಕಲಾವಿದರಾಗಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆ ಅದರಲ್ಲಿ ಮುಖ್ಯವಾಗಿ ಸತ್ಯ ಹರಿಶ್ಚಂದ್ರ, ಆನಂತರ ಲಗ್ನ ಪತ್ರಿಕೆ, ಮದುವೆ ಮಾಡಿ ನೋಡು, ಹೀಗೆ ಅನೇಕ ಚಿತ್ರಗಳು ನಮ್ಮನ್ನ ಚಿಕ್ಕ ವಯಸ್ಸಿನಲ್ಲಿ ಒಂದ್ ರೀತಿ ಅವರ ಹಾಸ್ಯ ಹಿಡಿದಿಟ್ಟಿತ್ತು. ತುಂಬಾ ಆರೋಗ್ಯಕರವಾದ ಹಾಸ್ಯ ಅವರನ್ನ. ನರಸಿಂಹರಾಜ್ ಅವರ ನಂತರ ಬಹಳ ಅದ್ಭುತವಾಗಿ ಕನ್ನಡ ಚಿತ್ರರಂಗದಲ್ಲಿ ತೊಡಕೊಂಡಿದ್ರು. ಅದರಲ್ಲೂ ಬಹಳ ಮುಖ್ಯವಾಗಿ ಅವರು ಒಬ್ಬ ಸಾಹಸ ನಿರ್ಮಾಪಕ ಅಂತ ಹೇಳಬಹುದು. ಕನ್ನಡ ಚಿತ್ರರಂಗಕ್ಕೆ ಆ ಸಿಂಗಾಪುರದಲ್ಲಿ ರಾಜಾ ಕೂಳ ಅಂತ ಒಂದು ಹೊರದೇಶದಲ್ಲಿ ಸಿನಿಮಾ ಶೂಟಿಂಗ್ ಮಾಡಿ ಕನ್ನಡಕ್ಕೆ ಒಂದು ಖ್ಯಾತಿಯನ್ನು ತಂದು ಕೊಟ್ಟಿರ್ತಕ್ಕಂಥವ್ರು ಅವರು. ಏನೆಂದ್ರೂ ಅನೇಕ ಕಷ್ಟಗಳು ಬಂದರೂ ಕೂಡ ದ್ವಾರಕೀಶ್ರವರು ಸ್ವಲ್ಪನೂ ಎದೆಗುಂದದೆ ಆ ಚಿತ್ರಗಳನ್ನ ಕನ್ನಡ ಜನತೆಗೆ ನೀಡಿದ್ದಾರೆ. ಆ ಬಹಳ ಒಳ್ಳೆಯ ನಿರ್ಮಾಪಕರಂತೂ ಹೌದು. ಅವರು ನಿರ್ದೇಶನ ಮಾಡಿದ್ದಾರೆ ಅನ್ನೋದು ನನಗೆ ಅಷ್ಟು ನೆನಪಿನಲ್ಲಿಲ್ಲ. ಬಟ್ ರಾಜ್ಕುಮಾರ್ ಅವ್ರ ಜೊತೆಗೆ ಆ ಬಹಳ ಒಳ್ಳೆಯ ಚಿತ್ರಗಳನ್ನ ಮಾಡಿದ್ದಾರೆ. ಹಾಗೇನೆ ಕನ್ನಡದ ಖ್ಯಾತನಾಮರಾದ ಡಾಕ್ಟರ್ ವಿಶ್ವ ವಿಷ್ಣುವರ್ಧನ್ ಮತ್ತು ಇನ್ನು ಅನೇಕ ನಟರ ಜೊತೆಗೆ ಅವರು ಕೆಲಸ ಮಾಡಿರೋದನ್ನ ನಾವು ನೋಡಬಹುದು. ಅದರಲ್ಲೂ ನಾನು ನಿಮ್ಮ ಆಗ್ಲೇ ಹೇಳಿದ ಹಾಗೆ ಹೊರದೇಶದಲ್ಲಿ ಒಂದು ಚಿತ್ರ ಮಾಡಿದ ಸಾಹಸ ಮೊದಲನೇದಾಗಿ ಹೋಗ್ಬೇಕು ಅಂದ್ರೆ ಅದು ಶ್ರೀಯುತ ದ್ವಾರಕೀಶ್ರವರಿಗೆ ಹೋಗಬೇಕು. ಅಷ್ಟು ಒಳ್ಳೆಯ ನಿರ್ಮಾಣ, ಧೈರ್ಯವಂತ, ಒಳ್ಳೆಯ ಕಥೆಗಳನ್ನು ಹುಡುಕ್ತಾ ಇದ್ರು. ಒಂದು ಆರೋಗ್ಯಕರ ಚಿತ್ರಗಳನ್ನ ಕನ್ನಡ ಚಿತ್ರರಂಗಕ್ಕೆ ಅವರು ಕೊಟ್ಟರು ಅನ್ನೋದು ಮಾತ್ರ ಸತ್ಯ.
ಹಾಗೆಯೇ ದ್ವಾರಕೀಶ್ ಅವರು ಕನ್ನಡದ ಹೆಸರಾಂತ ನಟ, ನಿರ್ದೇಶಕ ಕೂಡ ಹೌದು. ಹೆಸರಾಂತ ಚಿತ್ರಗಳನ್ನ ಕನ್ನಡಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಈ ಕುರಿತು ಏನ್ ಹೇಳ್ತೀರಾ?
ಆ ಖಂಡಿತ ಸತ್ಯವಾದ ಮಾತು ಮೇಡಮ್. ಅವರು ಒಂದು ನಿರ್ದೇಶಕ, ಬಹುಶಃ ಆಪ್ತ ಮಿತ್ರವನ್ನು ಅವರೇ ನಿರ್ದೇಶನ ಮಾಡಿದಾರೆ ಅಂತ ಕಾಣಿಸುತ್ತೆ ನನಗೆ ನೆನಪಿರೋ ಪ್ರಕಾರ. ಆ ಬಹಳ ಅದ್ದೂರಿಯಾಗಿ ಚಿತ್ರ ನಿರ್ಮಾಣ ಮಾಡೋದ್ರಲ್ಲಿ ದ್ವಾರಕೀಶ್ ಅವರು ಎತ್ತಿದ ಕೈ. ಆ ಕನ್ನಡ ರಂಗ ಚಿತ್ರರಂಗವನ್ನ ಒಂದು ಹೊಸ ದಿಕ್ಕಿನ ಹತ್ರ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದು ಮಾತ್ರ ಸತ್ಯವಾದ ಮಾತು. ಆ.
ಅನೇಕ ನೋಡಿ, ಅವರು ಚಿತ್ರ ನಿರ್ಮಾಣ ಮಾಡ್ಬೇಕಾದ್ರೆ ಸುಮಾರು ಸಾರಿ ತಮ್ಮ ಆಸ್ತಿಯನ್ನು ಕಳ್ಕೊಂಡು ಮತ್ತೆ ಚಿತ್ರ ನಿರ್ಮಾಣದ ಮೂಲಕನೇ ಮತ್ತೆ ಗಳಿಸ್ಕೊಂಡ್ರು, ಮತ್ತು ಹಾಗೇನೇ ಮತ್ತೆ ಕಳ್ಕೊಂಡ್ರು. ಹೀಗೆ ಕಡೆಯ ದಿನಗಳಲ್ಲಿ ಸ್ವಲ್ಪ ಕಷ್ಟದಲ್ಲೇ ಇದ್ರು ಅಂತ ಹೇಳ್ತಾರೆ ಅವರ ಹತ್ತಿರದಲ್ಲಿ ನೋಡಿದವರು. ಆದ್ರೆ ಕನ್ನಡ ಚಿತ್ರರಂಗಕ್ಕೆ ಅದೊಂದು ಬಹುದೊಡ್ಡ ನಷ್ಟ ಅವರ ಅಗಲಿಕೆ ಅನ್ನೋದು ಸತ್ಯವಾದ ಮಾತು ಮೇಡಮ್.
ಕನ್ನಡ ಮೀಡಿಯಂನೊಂದಿಗೆ ಮಾತನಾಡಿದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ತಮಗೂ ಕೂಡ.